ಇದೇ ತಿಂಗಳು ಹದಿನೆಂಟನೇ ತಾರೀಕು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಭವನ ವಸಂತ ನಗರ ಬೆಂಗಳೂರಿನಲ್ಲಿ ಕರ್ನಾಟಕ ರಾಜ್ಯ ಬಲಗೈ ಜಾತಿಗಳ ಒಕ್ಕೂಟದ ವತಿಯಿಂದ ವಿಶೇಷವಾಗಿ ಒಂದು ದಿನದ ಒಂದು ಒಂದು ಸೆಮಿನಾರನ್ನು ಇಟ್ಟಿದ್ದೇವೆ ವಿಚಾರ ಸಂಖ್ಯೆಯನ್ನು ಇಟ್ಟಿದ್ದೇವೆ ಇದರ ಉದ್ದೇಶ ಇಷ್ಟೇ ಇತ್ತೀಚೆಗೆ ನಾಗಮೋಹನ್ ದಾಸ್ ಅವರು ಒಳಮೀಸಾತಿ ವರದಿಯನ್ನು ಕೊಟ್ಟ ನಂತರ ಕರ್ನಾಟಕ ಸರ್ಕಾರ ಮತ್ತು ನಿಮ್ಮೆಲ್ಲರ ಹೋರಾಟ ನಿಮ್ಮೆಲ್ಲರ ಹೋರಾಟದ ಪರಿಶ್ರಮದಿಂದ ಆರು ಮತ್ತು ಆರು ಪರ್ಸೆಂಟ್ ಆಗಿ ನಮಗೆ ಲಭಿಸಿದೆ ಈ ಆರು ಆರು ಪರ್ಸೆಂಟ್ ಬಂದಿದ್ರೂ ಸಹ ಕರ್ನಾಟಕ ಸರ್ಕಾರದ ಸಚಿವ ಸಂಪುಟದಲ್ಲಿ ಸಿದ್ದರಾಮಯ್ಯ ಸಚಿವ ಸಂಪುಟದ ನೇತೃತ್ವದಲ್ಲಿ ನಮ್ಮ ಸಮುದಾಯ ಬಲಗೈ ಸಂಬಂಧಿತ ಜಾತಿಗಳಿಗೆ ಬಹಳ ಘನಘೋರ ಅನ್ಯಾಯವನ್ನು ಮಾಡಲಾಗಿದೆ ಸರ್ಕಾರಿ ಉದ್ಯೋಗದಲ್ಲಿ ರೋಸ್ಟರ್ಗಳಲ್ಲಿ ಬಹಳ ಅನ್ಯಾಯ ಆಗಿದೆ ಪ್ರವರ್ಗ ಇರಬೇಕಾದಂತ ನಮ್ಮ ಸಮುದಾಯವನ್ನು ಪ್ರವರ್ಗ ಬೀಗೆ ತಂದು ರೋಸ್ಟರ್ನಲ್ಲಿ ಒಂದು ಮತ್ತು ಒಂಬತ್ತಕ್ಕೆ ನಮ್ಮನ್ನು ಸೇರಿಸಿರೋದ್ರಿಂದ ನಮ್ಮ ಮುಂದಿನ ಭವಿಷ್ಯದ ಯಾವುದೇ ವಿದ್ಯಾವಂತ ನೌಕರಿಗೆ ಯಾವುದೇ ಕೆಲಸಗಳು ಸಿಕ್ಕೋದಿಲ್ಲ ಹಾಗಾಗಿ ಇದು ಖಂಡಿತ ಬಲಗೈ ಜಾತಿಗಳ ಸಮಾಧಿ ಕಟ್ತಕ್ಕಂತ ಹುನ್ನಾರವನ್ನ ಷಡ್ಯಂತ್ರವನ್ನ ಕರ್ನಾಟಕ ಸರ್ಕಾರದಲ್ಲಿ ಈಗಾಗಲೇ ಮಾಡಿಬಿಟ್ಟಿದ್ದಾರೆ ಈ ಒಂದು ವಿಷಯ ಕುರಿತು ನಮ್ಮ ನಾಡಿನ ಬೀದರಿಂದ ಚಾಮರಾಜನಗರ ಜಿಲ್ಲೆವರೆಗೆ ನಮ್ಮ ಸಮುದಾಯದ ಎಲ್ಲ ನಾಯಕರುಗಳು ಹಾಲಿ ಶಾಸಕರು ಮತ್ತು ಹಾಲಿ ಸಚಿವರು ಮಾಜಿ ಶಾಸಕರು ಎಲ್ಲ ಜನಪ್ರತಿನಿಧಿಗಳು ಪ್ರಗತಿಪರ ಸಂಘಟನೆಗಳು ದಲಿತ ಸಂಘಟನೆಗಳು ನಮ್ಮೆಲ್ಲ ಹಿರಿಯ ನಾಯಕರು ತಪ್ಪದೆ ಹದಿನೆಂಟನೇ ತಾರೀಕು ಇದೇ ತಿಂಗಳು ಬೆಂಗಳೂರಿನ ಅಂಬೇಡ್ಕರ್ ಭವನಕ್ಕೆ ಸೇರಬೇಕಾಗಿದೆ ಅದಲ್ಲದೆ ಸೆಪ್ಟೆಂಬರ್ ಇಪ್ಪತ್ತೆಂಟನೇ ತಾರೀಕು ನಡೀತಕ್ಕಂತಹ ಹಿಂದುಳಿದ ವರ್ಗಗಳ ಏನು ಇಲಾಖೆಯ ಒಂದು ಜನಗಣತಿ ಇದೆ ಅದರಲ್ಲಿ ಸ್ಪಷ್ಟವಾಗಿ ಬಲಗೈ ಸಂಬಂಧಿತ ಜಾತಿಗಳಾದ ನಾವು ಒಂದೇ ಹೆಸರಿಂದ ಬರೀಬೇಕು ಆ ಹೆಸರನ್ನು ನಾವು ಸೂಚಿಸಲಿಕ್ಕೆ ಇಡೀ ರಾಜ್ಯ ಮಟ್ಟದ ಸಭೆಯನ್ನು ಕರೆದಿದ್ದೇವೆ ಹಾಗಾಗಿ ತಾವೆಲ್ಲರೂ ಇದು ನಿಮ್ಮದೇ ಕಾರ್ಯಕ್ರಮ ಅಂತ ತಿಳ್ಕೊಂಡು ಈಗಾಗಲೇ ನಾವು ರಾಷ್ಟ್ರೀಯ ಪತ್ರಿಕೆಗಳಲ್ಲಿ ರಾಜ್ಯದ ಪತ್ರಿಕೆಗಳಲ್ಲಿ ಪ್ರಜಾವಾಣಿಯಲ್ಲಿ ಮತ್ತು ವಿಜಯ ಕರ್ನಾಟಕದಲ್ಲಿ ಪ್ರಕಟೆಯನ್ನು ಕೊಟ್ಟಿದ್ದೇವೆ ಈ ಒಂದು ಕಾರ್ಯಕ್ರಮದಲ್ಲಿ ಎಲ್ಲ ಅಧಿಕಾರಿ ಮಿತ್ರರು ನೌಕರ ಬಂಧುಗಳು ವಿದ್ಯಾರ್ಥಿಗಳು ಮತ್ತು ಸಮಾಜದ ಎಲ್ಲ ನಾಯಕರುಗಳು ಮತ್ತು ಸಮಾಜಕ್ಕೆ ಸಂಬಂಧಿಸಿದ ಎಲ್ಲ ಪರಮ ಪೂಜ್ಯರು ಮತ್ತು ನಮ್ಮೆಲ್ಲ ನಾಯಕರುಗಳು ಸಕ್ರಿಯವಾಗಿ ಪಾಲ್ಗೊಂಡು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಕರ್ನಾಟಕ ಸರ್ಕಾರಕ್ಕೆ ಒಂದು ಎಚ್ಚರಿಕೆಯನ್ನು ಕೊಡಬೇಕು ಸಚಿವ ಸಂಪುಟದಲ್ಲಿ ಇದನ್ನು ಇಟ್ಟು ಇದನ್ನು ವಿತ್ಡ್ರಾ ಮಾಡಬೇಕು ಯಾರಿಗೂ ಅನ್ಯಾಯ ಆಗದ ರೀತಿಯಲ್ಲಿ ಯಾವ ಸಮುದಾಯಕ್ಕೂ ಅನ್ಯಾಯ ಆಗಬಾರ್ದು ಯಾರಿಗೆ ಹೆಚ್ಚಿನ ಜನಸಂಖ್ಯೆ ಅವರಿಗೆ ಲಭಿಸಬೇಕು ಆ ನಿಟ್ಟಿನಲ್ಲಿ ಯಾರ ಪಾಲನ್ನು ಯಾರೂ ಕಿತ್ಕಳದ ರೀತಿಯಲ್ಲಿ ಸಾಮಾಜಿಕ ನ್ಯಾಯದ ಅಡಿಯಲ್ಲಿ ನಾವೆಲ್ಲರೂ ಈ ಒಂದು ಹಕ್ಕನ್ನ ಪಡ್ಕೋಬೇಕಾಗಿದೆ ಇಲ್ಲ ಅಂದ್ರೆ ಸರ್ಕಾರದ ಸಚಿವ ಸಂಪುಟದ ಕುತಂತ್ರದಿಂದಾಗಿ ನಮ್ಮ ಮಕ್ಕಳ ಮುಂದಿನ ಭವಿಷ್ಯಕ್ಕೆ ನಾವೇ ನಾಶ ಮಾಡ್ತಕ್ಕಂಥ ಹುನ್ನಾರವನ್ನು ಸರ್ಕಾರ ಮಾಡಿಬಿಟ್ಟಿದೆ ಆ ನಿಟ್ಟಿನಲ್ಲಿ ಎಚ್ಚೆತ್ತ ಸಮುದಾಯ ಜಾಗೃತ ಸಮುದಾಯ ಆಗ್ಬೇಕಾಗಿರೋದ್ರಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನು ನಮಗೆ ಸಂವಿಧಾನದ ಸವಲತ್ತುಗಳನ್ನ ಕೊಟ್ಟಿದ್ದಾರೆ ಅದನ್ನ ಉಳಿಸ್ಕೊಳ್ತಕ್ಕಂಥ ಸಂದರ್ಭ